Hello everyone, welcome to one more new vlog. ಇವತ್ತಿನ ಸ್ಪೆಷಲ್ ಬಂದು ಬಾಳೆಹಣ್ಣಿನ ಹಲ್ವ. ಸೊ ಯಾರಿಗೆ ಇಷ್ಟ ಆಗಲ್ಲ ಬಾಳೆಹಣ್ಣು? ಸೊ ಅದರಲ್ಲಿ ಹಲ್ವ ಮಾಡಿದ್ರೆ ಹೇಗಿರುತ್ತೆ ಅಂದ್ಬಿಟ್ಟು ಒಂದು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಇದಕ್ಕೆ ಬೇಕಾಗಿರೋದು ಬಾಳೆಹಣ್ಣು, jaggery, ಏಲಕ್ಕಿ, ಹಾಗೆ jaggery ಮೀನ್ಸ್ ಬೆಲ್ಲ. ನಿಮಗೆ ಯಾವ್ದು ಇಷ್ಟನೋ ಅದು ನಟ್ಸು. ದ್ರಾಕ್ಷಿ ಬೇಡ, ಬಾದಾಮಿ, ಗೋಡಂಬಿ ಹಾಕ್ಕೊಳ್ಳಿ, ಚೆನ್ನಾಗಿ ಅನಿಸುತ್ತೆ. ಬಾಳೆಹಣ್ಣು ತುಂಬಾ ಸಿಪ್ಪೆ ಕಪ್ಪಾಗೋಗಿತ್ತು. ಸೊ ಅದಕ್ಕೆ ನನ್ನ ಮಗ ತಿಂತಾಯಿರಲಿಲ್ಲ. ಈ ಥರ ಒಂದು ಸ್ವೀಟ್ ಮಾಡಿದ್ರೆ ಹೇಗೆ ಅಂದ್ಬಿಟ್ಟು ಟ್ರೈ ಮಾಡಿದೆ. ಬಾಳೆಹಣ್ಣು ತುಂಬ ಚೆನ್ನಾಗಿತ್ತು, ಮನೆಯಲ್ಲೇ ಬೆಳೆದಿದ್ದ ಬಾಳೆಹಣ್ಣು ಇದು ಕೂಡ. ಹಾಗಾಗಿ ವೇಸ್ಟ್ ಮಾಡೋಕ್ಕೂ ಮನಸ್ಸು ಬರಲಿಲ್ಲ. ಈಗ ಬೇಸಿಗೆ ಅಲ್ವಾ, ಸಿಪ್ಪೆ ಕಪ್ಪಾಗಿದ್ದ ತಕ್ಷಣ ಅವ್ನು ಮುಟ್ಟೋದೇ ಇಲ್ಲ. ಸೊ ಹಾಗಾಗಿ ನಾನು ಈ ಥರ ಮಾಡಿಕೊಟ್ಟೆ, ಆವಾಗ ಚೆನ್ನಾಗಿ ಖಾಲಿ ಆಗೋಯಿತು. ಸೊ ಬಾಳೆಹಣ್ಣು ಫುಲ್ಲು ಎಲ್ಲನೂ, ಏಲಕ್ಕಿ ಬಾಳೆಹಣ್ಣಾದರೂ ತೊಗೊಳ್ಳಿ ಅಥವಾ ಪಚ್ಚ ಬಾಳೆಹಣ್ಣಾದರೂ ತೊಗೊಳ್ಳಿ, ಈ ಥರ ಫುಲ್ಲು ಗ್ರೈಂಡ್ ಮಾಡ್ಕೊಳ್ಳಿ. ಅಥವಾ ಸ್ಪೂನಲ್ಲೇ ಬೇಕಿರೋ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ಪೂನಲ್ಲಿ ಸ್ಮ್ಯಾಶ್ ಮಾಡೋದ್ರಿಂದ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ನಾನು ಇದನ್ನು ಫುಲ್ಲು ಫೈನ್ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಬೆಲ್ಲನ ಬೆಲ್ಲನ ಕುಟ್ಬಿಟ್ಟು ಪುಡಿ ಮಾಡ್ಕೋತಾ ಇದ್ದೀನಿ. ನೀರಿಗೆ ಹಾಕ್ಕೊಂಡು ಜಸ್ಟು ಅದು ಲಿಕ್ವಿಡ್ ಫಾರ್ಮ್ಗೆ ಹಾಕ್ಕೊಂಡು ನಾವು ಸೋದಿಸ್ಕೋಬೇಕಷ್ಟೇ. ಅದನ್ನೇನು ಪಾಕ ತೆಗೆಯೋ ಅವಶ್ಯಕತೆ ಇಲ್ಲ. ಜಸ್ಟ್ ಅದರಲ್ಲಿ ಏನು ಸುಮ್ಮನೆ ಡಸ್ಟ್ ಏನಾದರೂ ಇತ್ತು ಅಂದ್ಬಿಟ್ಟು ಅದನ್ನು ಸುಮ್ಮನೆ ಶೋಧ್ಸೋಕ್ಕೋಸ್ಕರ ನಾನು ಈ ಥರ ಲಿಕ್ವಿಡ್ ಫಾರ್ಮಲ್ಲಿ ಇದು ಮಾಡ್ಕೋತಾ ಇದ್ದೆ. ನಾನು ಪಚ್ಚ ಬಾಳೆಹಣ್ಣು ಹಾಗೂ ಪುಟ್ಟ ಬಾಳೆಹಣ್ಣು ಎರಡನ್ನೂ ತೊಗೊಂಡಿದ್ದೆ. ಯಾವುದನ್ನು ತೊಗೊಂಡ್ರೂ ಆಗುತ್ತೆ ಅಥವಾ ಒಂದೇ ಒಂದು ತೊಗೊಂಡ್ರೂ ಆಗುತ್ತೆ, ನಿಮ್ಮ ಇಷ್ಟ, ನಿಮಗೆ ಹೇಗೆ ಬೇಕೋ ಆ ಥರ. ನಾನು ಎರಡೂ ಇದ್ದಿದ್ದರಿಂದ ಎರಡನ್ನೂ ತೊಗೊಂಡು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡೆ. ಪೇಸ್ಟ್ ಆಗಿದ ತಕ್ಷಣ ಈ ಕಡೆ ಒಂದು ಕಡಾಯಿಗೆ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಸ್ವಲ್ಪ ಮೆಲ್ಟ್ ಆಗಿದ ತಕ್ಷಣ ಫಸ್ಟೇ ನಾನು ದ್ರಾ ಸಾರಿ ಗೋಡಂಬಿ ಮತ್ತು ಬಾದಾಮಿ ಎರಡನ್ನೂ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ತುಂಬ ಫ್ರೈ ಬೇಡ, ಜಸ್ಟ್ ಅದು ಗೋಲ್ಡನ್ ಬ್ರೌನ್ ಆದರೆ ಸಾಕು.
ಈಗ ಬಾಳೆಹಣ್ಣಿನ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು. ನಿಮಗೆ ತುಪ್ಪ ನೋಡ್ಕೊಳ್ಳಿ, ಅದು ಹೇಗೆ ತಳ ಹಿಡಿಬಾರ್ದು, ಚೆನ್ನಾಗಿ ಫ್ರೈ ಆಗಬೇಕು. ಅದು ಮಿನಿಮಮ್ ನಿಮಗೆ ಇದು ಕಂಪ್ಲೀಟ್ ಪ್ರೊಸೀಜರ್ ಒಂದು ಟ್ವೆಂಟಿ ಮಿನಿಟ್ಸ್ ಬೇಕಾಗುತ್ತೆ. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಒಂದು ಹತ್ತು ನಿಮಿಷ ತುಪ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಸೊ ಒಂದು ಬಟ್ಲೆ ಬೇಕು ತುಪ್ಪ, ಟೇಸ್ಟ್ ಚೆನ್ನಾಗಾಗಬೇಕು ಅಂತಂದರೆ. ಈ ಸೈಡ್ ಬೆಲ್ಲನೂ ಕರ್ಗಕ್ಕಿಟ್ಟಿದ್ದೆ, ಇನ್ನೊಂದು ಸ್ವಲ್ಪ ಇತ್ತು. ಸೊ ಅಷ್ಟೊತ್ತಿಗೆ ಇದು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಅಂತ ಹೇಳಿಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೆ. ಏಲಕ್ಕಿನ ಪುಡಿ ಮಾಡಿಬಿಟ್ಟು ಹಾಕ್ಕೊಂಡೆ. ಇದು ಚೆನ್ನಾಗಿ ಫ್ರೈ ಆಗಿದೆ. ಸೊ ಹಂಗಾಗಿ ಇವಾಗ ಬೆಲ್ಲ ಹಾಕೋತಾ ಇದ್ದೀನಿ. ನೋಡಿ, ಇದು ನೀಟಾಗಿ ಗಟ್ಟಿಗೆ ಬರಬೇಕು. ಗಟ್ಟಿಗೆ ಬಂದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಮತ್ತು ಜಾಸ್ತಿ ದಿನವೂ ಇಡ್ಬೋದು. ತುಂಬ ಲಿಕ್ವಿಡ್ ಫಾರ್ಮಲ್ಲಿದ್ದರೆ ಜಾಸ್ತಿ ದಿನ ಇಡೋದಕ್ಕಾಗಲ್ಲ. ಸೊ ಇದು ಬಂದು ನೀಟಾಗಿ ಗಟ್ಟಿಗೆ ಕಲರ್ ಫುಲ್ ಚೇಂಜ್ ಆಗುತ್ತೆ. ಆಲ್ಮೋಸ್ಟ್ ಬೆಲ್ಲದ ಕಲರ್ ಬ್ರೌನಿಷ್ ಕಲರ್ ಬರುತ್ತೆ ನೋಡಿ, ಈ ಥರ ಆಗಿದೆ. ಲಾಸ್ಟಿಗೆ ನಟ್ಸ್ ಹಾಕ್ಕೊಂಡೆ, ಯಾಕೆ ಅಂತಂದರೆ ಆ ಕ್ರಿಸ್ಪಿನೆಸ್ ಚೆನ್ನಾಗಿರುತ್ತೆ, ಕರುಮ್ ಕರುಮ್ ಅಂತ ಸಿಗ್ತಾಯಿದ್ರೆ. ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನಾನು ಎರಡು ಪ್ಲೇಟ್ಗೂ ತುಂಬ ಆಗಿಬಿಡುತ್ತೆ ಅಂದ್ಬಿಟ್ಟು ಹಾಕ್ದೆ, ಆಮೇಲೆ ಒಂದೇ ಪ್ಲೇಟಿಗೆ ಆಯಿತು. ಸೊ ಹಂಗಾಗಿ ಒಂದೇ ಪ್ಲೇಟಿಗೆ ಬಿಸಿ ಬಿಸಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಹಾಗಾಗಿ ನಾ ಲಾಸ್ಟಿಗೆ ನನ್ನ ಮಗ ಬಂದು ಅಮ್ಮ ನಾನು ಟ್ಯಾಪ್ ಮಾಡ್ತೀನಿ ಅಂತ ಮಾಡ್ದೆ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ please like, share and subscribe ಅಂತ ಹೇಳ್ತೀನಿ. Thank you for watching. ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.